Hubballi Dharwad ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ಏನು ಅಂಗಡಿಕಾರರಿದ್ದಾರೆ, ಅವರ ಕಂಟಿನ್ಯೂಸ್ ಆಗಿ ಅವರಿಗೆ ಅವೇರ್ನೆಸ್ ಮುಖಾಂತರ ಹಾಗೂ ರೇಡ್ಗಳ ಮುಖಾಂತರ, ಇನ್ಸ್ಪೆಕ್ಷನ್ ಮುಖಾಂತರ ನಾವು ಕಂಟಿನ್ಯೂಸ್ ಆಗಿ ಅದನ್ನು ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಬಾರ್ದು ಅಂತಕ್ಕಂಥದ್ದನ್ನು ಮೆಸೇಜನ್ನು ಕೊಟ್ಟಿದ್ದೀವಿ. ಆದರೂ ಸಹಿತ ಮಾರ್ಕೆಟಲ್ಲಿ ನೋಡಿದಾಗ ಭಾಳಷ್ಟು ಪ್ಲಾಸ್ಟಿಕ್ ಬಂದಿರೋದ್ರಿಂದ ನಮಗೆ ಈ ಪ್ರೊಡಕ್ಷನ್ ಪಾಯಿಂಟ್ಸ್ ಏನಿದ್ದಾವೆ ಅಂದರೆ ಕೆಲವೊಂದು ಇಂಡಸ್ಟ್ರಿಯಲ್ ಏರಿಯಾಗಳಲ್ಲೂ ಪ್ರೊಡಕ್ಷನ್ ಪಾಯಿಂಟ್ಸ್ ಇದಾವೆ ಅಂತ ಕಂಡು ಬಂದಾಗ ನಿಖರವಾದ ಮಾಹಿತಿ ಮೇರೆಗೆ ಇವತ್ತು ನಾವಿಲ್ಲಿ ರೇಡನ್ನು ಮಾಡಿದ್ವಿ. ಬಂದಾಗ ಏನಂತ ಸರಿಸುಮಾರು ಒಂದು ಹದಿನೈದು ಟನ್ಗಳಷ್ಟು ಏನಂತ ಹೇಳಿದ್ರೆ ಪ್ಲಾಸ್ಟಿಕಲ್ಲಿ ಫಿನಿಶ್ಡ್ ರೆಡಿ ಪ್ಲಾಸ್ಟಿಕ್ ಗೂಡ್ಸ್ ಏನಿದೆ ಅದು ಸಿಕ್ಕಿರ್ತಕ್ಕಂಥದ್ದು. ಅದು ನಾವು ವೆರಿಫೈ ಮಾಡಿದ್ವಿ. ನಮ್ಮೆಲ್ಲ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳು ನಾವೆಲ್ಲ ವೆರಿಫೈ ಮಾಡಿದಾಗ ಅದು ಲೆಸ್ ದೆನ್ ಫಿಫ್ಟಿ ಮೈಕ್ರಾನ್ ಇರ್ತಕ್ಕಂಥದ್ದು. ಹೀಗಾಗಿ ಇದನ್ನು ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಡೈರೆಕ್ಷನ್ಸ್ ಪ್ರಕಾರ ಇದು ನಿಷೇಧಿತ ಇರೋದ್ರಿಂದ ಇದನ್ನು ನಾವು ಇಮಿಡಿಯೇಟಾಗಿ ಸೀಸ್ ಮಾಡ್ತಾ ಇದ್ದೀವಿ. ಆಮೇಲೆ ಈ ಒಂದು ಇಂಡಸ್ಟ್ರಿ, ಈ ಒಂದು ಫ್ಯಾಕ್ಟ್ರಿನ ನಾವು ಇವಾಗ ಕಂಪ್ಲೀಟಾಗಿ ಸೀಸ್ ಮಾಡ್ತಾ ಇದ್ದೀವಿ. ಮಾಡಿ ಏನಂತ ಹೇಳಿದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳ ಒಂದು ರಿಪೋರ್ಟು ಹಾಗೂ ಉಳಿದಿರ್ತಕ್ಕಂಥ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ರಿಪೋರ್ಟ್ಗಳ ನಂತರ ಸೂಕ್ತವಾಗಿರ್ತಕ್ಕಂಥ ಕಾನೂನು ಕ್ರಮ ಜರುಗಿಸಲಿಕ್ಕೆ ನಾವು ರಿಪೋರ್ಟ್ ಮಾಡ್ತೀವಿ, ಅದನ್ನು ಕ್ರಮ ಕೈಗೊಳ್ತೀವಿ.
ತಾವು ಎಷ್ಟೇ ಒಂದು ಏನಪ್ಪ ಅಂದ್ರೆ ಜಾಗೃತಿಯನ್ನು ಮೂಡಿಸಿರ್ತೀರಿ ಅಂದರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಅವಳಿ ನಗರದಲ್ಲಿರ್ತಕ್ಕಂಥ ಜನ ಕೂಡ ಇದಕ್ಕೆ ಒಂದು ಸ್ಪಂದನೆ ಮಾಡಬೇಕಾಗತ್ತೆ. ಅವರು ಏನೋ ಪ್ಲಾಸ್ಟಿಕ್ ಬಳಕೆ ಏನಪ್ಪ ಅಂತಂದ್ರೆ ನಿಷೇಧ ಅಂತ ಇದ್ರೂ ಕೂಡ ಅವರು ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ಕನ್ನು ಕೇಳೋದ್ರಿಂದ ಅಂಗಡಿಗಳನ್ನ ಯಥಾ ರೀತಿ ಏನಪ್ಪ ಅಂದ್ರೆ ಪ್ಲಾಸ್ಟಿಕ್ ಒಂದು ದಂಧೆ ನಡೀತಾ ಇರುವಂಥದ್ದು. ಅದೇ ರೀತಿ ಇದಕ್ಕೆ ಕಡಿವಾಣ ಹಾಕಲಿಕ್ಕೆ ಇನ್ನೇನು ಕ್ರಮ ಕೈಗೊಳ್ಬೇಕಂತ ಮಾಡಿದ್ರೆ ಸರ್? ಯಾಕಂದ್ರೆ ಇದೇ ರೀತಿ ಇವತ್ತು ಒಂದು ಫ್ಯಾಕ್ಟ್ರಿಗೆ ಮಾಡಿದ್ರಿ, ಸಾಕಷ್ಟು ಒಂದು ಕಾರ್ಖಾನೆಗಳ ಕೂಡ ಇದೆ ಅಂತೇಳಿ ಒಂದು ಸಾಕಷ್ಟು ಜನರು ಕೂಡ ಹೇಳ್ತಾ ಇರುವಂಥದ್ದು. ಅಂದರೆ ಮುಂದಿನ ದಿನಗಳಲ್ಲಿ ಅದೇ ಕಾರ್ಖಾನೆಗಳಿಗೂ ಕೂಡ ತಾವು ಭೇಟಿ ನೀಡ್ತೀರಾ ಅಥವಾ ಈಗ ಏನಪ್ಪ ಅಂತಂದ್ರೆ ಇದೇ ಒಂದಕ್ಕೆ ಎಂಡ್ ಆಗುತ್ತಾ ಅಂತ?
ಡೆಫಿನೆಟಾಗಿ ನಾವು ಏನಂತ ಹೇಳಿದ್ರೆ it's a beginning actually. ಇದೇನಂತಂದರೆ ಈ ಒಂದು ಫ್ಯಾಕ್ಟ್ರಿ ಏನು ರೇಡ್ ಮಾಡಿದ್ದೀವಿ, ಎಲ್ಲ ಫ್ಯಾಕ್ಟ್ರಿಗಳಿಗೆ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾರೂ ಸಹಿತ ನಿಷೇಧಿತ ಪ್ಲಾಸ್ಟಿಕ್ಕನ್ನು ಪ್ರೊಡಕ್ಷನ್ ಮಾಡಬಾರ್ದು. ಹಾಗೇನಾದರೂ ಮಾಡಿದಲ್ಲಿ ಕಠಿಣವಾಗಿರ್ತಕ್ಕಂಥ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತೆ. ಎರಡನೇದಾಗಿ ಏನಂತ ಹೇಳಿದ್ರೆ ನಾವು ಏನಂತಂದರೆ ಮಹಾನಗರ ಪಾಲಿಕೆ ವತಿಯಿಂದ ಎರಡು ಟೀಮ್ಗಳನ್ನು ಮಾಡ್ತಾ ಇದ್ವಿ. ಮುಖ್ಯವಾಗಿ ನಮ್ಮ ವಲಯ ಆಯುಕ್ತರನ್ನು ಒಳಗೊಂಡು ಎರಡು ಟೀಮ್ಗಳನ್ನು ಮಾಡ್ತಾ ಇದ್ವಿ. ಆ ಟೀಮ್ಗಳ ಮುಖಾಂತರ ಕಂಟಿನ್ಯೂಸ್ ಆಗಿ ನಮ್ಮ ಎಲ್ಲೆಲ್ಲಿ ಪಾಯಿಂಟ್ಸ್ಗಳಿದ್ದಾವೆ ಎಲ್ಲ ಪಾಯಿಂಟ್ಸ್ಗಳನ್ನು ವೆರಿಫೈ ಮಾಡ್ತೀವಿ. ಇದು ಸಿಕ್ಕಿದೆ ಇವತ್ತು ಬಿಡ್ತೀವಂತಲ್ಲ, ಇದನ್ನು ಡೆಫಿನೆಟ್ ಆಗಿ ನಾವು ರುಟೀನಾಗಿ ಇಲ್ಲಿ ಇನ್ಸ್ಪೆಕ್ಷನ್ ಇಟ್ಕೊತೀವಿ. ಇನ್ಸ್ಪೆಕ್ಷನ್ ಇಟ್ಕೊಂಡು ಏನಂತಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಷೇಧಿತ ಏಕಬಳಕೆ ಪ್ಲಾಸ್ಟಿಕ್ಕನ್ನು ಅವರು ಯೂಸ್ ಮಾಡ್ತಕ್ಕದ್ದಿಲ್ಲ ಅಂತಕ್ಕಂಥ ಎನ್ಶೂರ್ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಡಿಸ್ಟ್ರಿಬ್ಯೂಷನ್ ಇರ್ಬೋದು, ಆಮೇಲೆ ಈ ಪ್ರೊಡಕ್ಷನ್ ಇರ್ಬೋದು, ಎರಡೂ ಸಹಿತ ನಾವು ನಿಗಾ ಇಟ್ಟು ಅದನ್ನು ಕಂಟ್ರೋಲ್ ಮಾಡ್ತೀವಿ.
ಈ ಪ್ಲಾಸ್ಟಿಕ್ ಜಾಲದ ಹಿಂದೆ ದೊಡ್ಡದಾದಂಥ ಒಂದು ಟೀಮ್ ಇದೆ ಅಂತ ಒಂದು ಕೇಳ್ಪಟ್ಟಿರುವಂಥದ್ದು. ಅಂದರೆ ಇದಕ್ಕೆ ಸಾಕಷ್ಟು ಅಂದರೆ ರಾಜಕೀಯ ವ್ಯಕ್ತಿಗಳು ಕೂಡ ಇದಕ್ಕೆ ಸಪೋರ್ಟ್ ಇದ್ದಾರೆ ಅಂತ ಹೇಳ್ತಾರೆ. ಅದು ಅದ್ರ ಅದಕ್ಕೆ ಎಷ್ಟು ತಾವು ಮಣಿತೀರಿ ಅಥವಾ ಹೇಗೆ ಯಾವ ರೀತಿ ಕೆಲಸ ವರ್ಕ್ ಮಾಡ್ತಾರೆ ಸರ್?
ಅಲ್ಲ, ಹಾಗಲ್ಲ. ಈಗ ಯಾರೂ ಸಹಿತ ಇಲ್ಲಿಗಲ್ಲಿಗೆ ಯಾರೂ ಸಪೋರ್ಟ್ ಮಾಡೋದಿಲ್ಲ ಡೆಫಿನೆಟ್ ಆಗಿ. ಈಗ ಇದು ಈ ಒಂದು ನಿಷೇಧಿತ ಪ್ಲಾಸ್ಟಿಕ್ಕನ್ನು ಅವರು ಪ್ರೊಡಕ್ಷನ್ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಡೆಫಿನೆಟ್ ಆಗಿ ಇದ್ರ ಬಗ್ಗೆ ಕಾನೂನಾತ್ಮಕ ಕ್ರಮ ಕೈಗೊಳ್ತೀವಿ.
ಈಶ್ವರ್ ಉಳ್ಳಾಗಡ್ಡಿ ಮಠ ಅವ್ರು ಹೇಳ್ತಾ ಇರುವ ಈಶ್ವರ್ ಈಶ್ವರ್ ಉಳ್ಳಾಗಡ್ಡಿ ಅವರು ಹೇಳ್ತಾ ಇರುವಂಥದ್ದು, ಯಾವುದೇ ರೀತಿ ಎಂಥ ಒಂದು ರಾಜಕೀಯ ವ್ಯಕ್ತಿಗಳು ಬಂದರೂ ಕೂಡ ನಾವು ಯಾವುದೇ ರೀತಿ ಮಣಿಯುವಂಥ ಪ್ರಶ್ನೆನೇ ಇಲ್ಲ. ಈ ಮುಂದಿನ ದಿನಗಳಲ್ಲಿ ಸಾಕಷ್ಟು ಹುಬ್ಬಳ್ಳಿ ಧಾರವಾಡದ ಅವಳಿ ನಗರದಲ್ಲಿ ಇರ್ತಕ್ಕಂಥ ಪ್ಲಾಸ್ಟಿಕ್ ಮಳಿಗೆಗಳಾಗಿರ್ಬೋದು, ಕಾರ್ಖಾನೆಗಳನ್ನು ಬಂದ್ ಮಾಡಿಸೇ ತೀರುತ್ತೇನೆ ಅಂತ ಹೇಳ್ತಾ ಇರುವಂಥದ್ದು, ಶಪಥ ಮಾಡ್ತಾ ಇರುವಂಥದ್ದು. Sangamesh Sattigeri, News One Karnataka, Hubballi.